ಕೋವಿಡ್ ಪ್ರಕರಣ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಕರ್ನಾಟಕದಲ್ಲೂ ಹೆಚ್ಚಾಗ್ತಿದೆ, ಹಾಗೆ ಕೇರಳದಲ್ಲೂ ಕೂಡ ಹೆಚ್ಚಾಗ್ತಿರುವಂಥದ್ದು. ಇದು ಕೇರಳದಲ್ಲಿ ಹೆಚ್ಚಾಗ್ತಿರೋದು ಒಂದು ರೀತಿ ಆತಂಕಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು. ನಾವು ನಿನ್ನೆ ನಿಮಗೆ ಕೊಡಗುವಿನ ಕೇರಳ ಗಡಿಭಾಗವಾದ ಮಾಕುಟ್ಟದಲ್ಲಿ ಚೆಕ್ ಪೋಸ್ಟ್ ಯಾವ ರೀತಿ ಇದೆ, ಯಾವುದೇ ತಪಾಸಣೆ ಇಲ್ಲ ಅಂತ ಹೇಳಿ ತೋರಿಸ್ತೀವಿ. ಇವತ್ತು ಕೇರಳ ಚೆಕ್ ಪೋಸ್ಟ್ ಅಂತ ತೋರಿಸ್ತೀವಿ. ಅಂದರೆ ಮಾಕುಟ್ಟದ ಪಕ್ಕ ಇರುವಂಥ ಕೇರಳದವರ ಚೆಕ್ ಪೋಸ್ಟ್. ಇಲ್ಲಿ ಕೇರಳ ಚೆಕ್ ಪೋಸ್ಟ್ ಅಂದರೆ ಕೇರಳ ಪೊಲೀಸರು ಇದ್ದಾರೆ ಒಂದು ಕಡೆ, ಕೇರಳ ಅಬಕಾರಿ ಅವರು, ಫಾರೆಸ್ಟ್ ಅವರು, ಎಲ್ಲ ಚೆಕ್ ಪೋಸ್ಟ್ಗಳು ಒಂದೇ ಕಡೆ ಇದೆ. ಆರ್ ಟಿ ಒ ಅವರು ಎಲ್ಲ ಚೆಕ್ ಪೋಸ್ಟ್ ಇಲ್ಲೇ ಇರುವಂಥದ್ದು. ಇಲ್ಲಿ ಯಾವುದೇ ತಪಾಸಣೆ ಇಲ್ಲ. ಅವ್ರಿಗೆ ನಮಗೆ ಮಾಹಿತಿ ಸಿಕ್ಕಿದೆ ಈಗ. ಅಂದರೆ ಇಲ್ಲಿಯೂ ಕೂಡ ಸರ್ಕಾರದಿಂದ ಯಾವುದೇ ಗೈಡ್ಲೈನ್ಸ್ ಇಲ್ಲ, ಯಾವುದೇ ತಪಾಸಣೆ ಇಲ್ಲ, ಯಾವುದೇ ಸ್ಕ್ರೀನಿಂಗ್ ಇಲ್ಲ, ಯಾವುದೂ ಇಲ್ಲ. ಅಂದರೆ ಹಿನ್ ಕೇರಳದಲ್ಲಿ ಹೆಚ್ಚು ಪ್ರಕರಣ ಇರುವಂಥದ್ದು, ಕರ್ನಾಟಕದವರೇ ಹೆಚ್ಚು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಬೇಕಾದ್ರಲ್ಲಿ ಕರ್ನಾಟಕದಲ್ಲೇ ಚೆಕ್ ಪೋಸ್ಟ್ ಮಾಡಿಲ್ಲ, ಮತ್ತು ಕೇರಳದವರು ಈಗ ಸದ್ಯಕ್ಕಂತೂ ಮಾಡಲ್ಲ. ಸಾವಿರಾರು ಜನರು ನೀವು ನೋಡ್ಬೋದು, ಸಾವಿರಾರು ವಾಹನಗಳು ಬರ್ತಾ ಇರ್ತವೆ ಕೊಡ ಕೊಡಗು ಜಿಲ್ಲೆ ಹತ್ತ. ಅಂದರೆ ಇದು ಪ್ರಮುಖವಾದ ರಸ್ತೆ, ಇದು ಅಂತಾರಾಷ್ಟ್ರೀಯ ಹೆದ್ದಾರಿ. ಸಾಕಷ್ಟು ಜನರು ಇಲ್ಲಿ ಕೇರಳದಿಂದ ಕೊಡಗು ಜಿಲ್ಲೆಗೆ ಬರ್ತಾರೆ, ಕೊಡಗು ಕೊಡಗು ಜಿಲ್ಲೆಯಿಂದ ಕೇರಳಕ್ಕೂ ಬರ್ತಾರೆ, ವ್ಯಾಪಾರ ವಹಿವಾಟು ಆಗ್ತಾ ಇರ್ತದೆ. ಸಾಕಷ್ಟು ಜನ ಬೆಂಗಳೂರಿಗೆ ಕೂಡ ಇಲ್ಲಿಂದ ಸೀದಾ ಕಣ್ಣೂರಿಂದ ಬೆಂಗಳೂರಿಗೆ ಬರುವಂಥದ್ದು. ಈಗ ನಾವು ಇರುವಂಥ ಈ ಜಾಗ ಏನಂದ್ರೆ ಇದು ಕೇರಳಕ್ಕೆ ಸೇರುವಂಥ ಜಾಗ ಕೂಟುಪೊಳೆ ಅಂತ ಹೇಳಿ. ಇದು ನಮ್ಮ ಮಾಕುಟ್ಟ ಗಡಿಯಿಂದ ಸ್ವಲ್ಪ ಈಚೆ ಬಂದರೆ ಈ ಕೇರಳದ ಈ ಕೂಟುಪೊಳೆ ಅಂತ ಸಿಗುತ್ತೆ. ಇದು ಪ್ರಮುಖ ಸರಹದ್ದು ಅಂತ ಹೇಳ್ಬೋದು. ಈಗ ಅದರ ಪಕ್ಕದಲ್ಲೇ ಕೇರಳದವರು ಚೆಕ್ ಪೋಸ್ಟ್ ಎಲ್ಲ ಇರುವಂಥದ್ದು. ಅವರು ಕೂಡ ಈಗ ನಮಗೆ ಮಾಹಿತಿ ಕೊಟ್ಟಿರುವಂಥ ಯಾವುದೇ ಸರ್ಕಾರದ ಗೈಡ್ಲೈನ್ಸ್ ಬಂದಿದೆ, ಹಾಗಾಗಿ ಯಾವುದೇ ತಪಾಸಣೆ ಇಲ್ಲ ಅಂತ ಹೇಳಿ ಅವರು ಪ್ರತಿನಿತ್ಯ ಏನು ಕೆಲಸ ಮಾಡಬೇಕು ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಕರ್ನಾಟಕದಲ್ಲ ಚೆಕ್ ಪೋಸ್ಟ್ ಏನಿದೆ ಅದೇ ರೀತಿ ಕೇರಳದಲ್ಲೂ ಕೂಡ ಈ ಚೆಕ್ ಪೋಸ್ಟಲ್ಲಿ ಯಾವುದೇ ಗೈಡ್ಲೈನ್ಸ್ ಇಲ್ಲ, ಯಾವುದೇ ತಪಾಸಣೆ ಸ್ಕ್ರೀನಿಂಗ್ ಯಾವುದೂ ಮಾಡ್ತಾ ಇಲ್ಲ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು.
ಹಾಂ ಹಾಂ ಕರ್ನಾಟಕ ಕೋವಿಡ್ ಕಮ್ಮಿ ಆಯ್ತು.
ಇಲ್ಲ ಇಲ್ಲ, ಜಾಸ್ತಿ ಆಯ್ತು.
ಹಾಂ.
ಕೋವಿಡ್ ಪ್ರಕರಣ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಕರ್ನಾಟಕದಲ್ಲೂ ಹೆಚ್ಚಾಗ್ತಿದೆ, ಹಾಗೆ ಕೇರಳದಲ್ಲೂ ಕೂಡ ಹೆಚ್ಚಾಗ್ತಿರುವಂಥದ್ದು. ಇದು ಕೇರಳದಲ್ಲಿ ಹೆಚ್ಚಾಗ್ತಿರೋದು ಒಂದು ರೀತಿ ಆತಂಕಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು. ನಾವು ನಿನ್ನೆ ನಿಮಗೆ ಕೊಡಗುವಿನ ಕೇರಳ ಗಡಿಭಾಗವಾದ ಮಾಕುಟ್ಟದಲ್ಲಿ ಚೆಕ್ ಪೋಸ್ಟ್ ಯಾವ ರೀತಿ ಇದೆ, ಯಾವುದೇ ತಪಾಸಣೆ ಇಲ್ಲ ಅಂತ ಹೇಳಿ ತೋರಿಸ್ತೀವಿ. ಇವತ್ತು ಕೇರಳ ಚೆಕ್ ಪೋಸ್ಟ್ ಅಂತ ತೋರಿಸ್ತೀವಿ. ಅಂದರೆ ಮಾಕುಟ್ಟದ ಪಕ್ಕ ಇರುವಂಥ ಕೇರಳದವರ ಚೆಕ್ ಪೋಸ್ಟ್. ಇಲ್ಲಿ ಕೇರಳ ಚೆಕ್ ಪೋಸ್ಟ್ ಅಂದರೆ ಕೇರಳ ಪೊಲೀಸರು ಇದ್ದಾರೆ ಒಂದು ಕಡೆ, ಕೇರಳ ಅಬಕಾರಿ ಈ ಅವರು ಫಾರೆಸ್ಟ್ ಅವರು ಎಲ್ಲ ಚೆಕ್ ಪೋಸ್ಟ್ಗಳು ಒಂದೇ ಕಡೆ ಇದೆ. ಆರ್ ಟಿ ಒ ಅವರು ಎಲ್ಲ ಚೆಕ್ ಪೋಸ್ಟ್ ಇಲ್ಲೇ ಇರುವಂಥದ್ದು. ಇಲ್ಲಿ ಯಾವುದೇ ತಪಾಸಣೆ ಇಲ್ಲ. ಅವ್ರಿಗೆ ನಮಗೆ ಮಾಹಿತಿ ಸಿಕ್ಕಿದೆ ಈಗ. ಅಂದರೆ ಇಲ್ಲಿಯೂ ಕೂಡ ಸರ್ಕಾರದಿಂದ ಯಾವುದೇ ಗೈಡ್ಲೈನ್ಸ್ ಇಲ್ಲ, ಯಾವುದೇ ತಪಾಸಣೆ ಇಲ್ಲ, ಯಾವುದೇ ಸ್ಕ್ರೀನಿಂಗ್ ಇಲ್ಲ, ಯಾವುದೂ ಇಲ್ಲ. ಅಂದರೆ ಹಿನ್ ಕೇರಳದಲ್ಲಿ ಹೆಚ್ಚು ಪ್ರಕರಣ ಇರುವಂಥದ್ದು, ಕರ್ನಾಟಕದವರೇ ಹೆಚ್ಚು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಬೇಕಾದ್ರಲ್ಲಿ ಕರ್ನಾಟಕದಲ್ಲೇ ಚೆಕ್ ಪೋಸ್ಟ್ ಮಾಡಿಲ್ಲ, ಮತ್ತು ಕೇರಳದವರು ಈಗ ಸದ್ಯಕ್ಕಂತೂ ಮಾಡಲ್ಲ. ಸಾವಿರಾರು ಜನರು ನೀವು ನೋಡ್ಬೋದು, ಸಾವಿರಾರು ವಾಹನಗಳು ಬರ್ತಾ ಇರ್ತವೆ ಕೊಡ ಕೊಡಗು ಜಿಲ್ಲೆ ಹತ್ತ. ಅಂದರೆ ಇದು ಪ್ರಮುಖವಾದ ರಸ್ತೆ, ಇದು ಅಂತಾರಾಷ್ಟ್ರೀಯ ಹೆದ್ದಾರಿ. ಸಾಕಷ್ಟು ಜನರು ಇಲ್ಲಿ ಕೇರಳದಿಂದ ಕೊಡಗು ಜಿಲ್ಲೆಗೆ ಬರ್ತಾರೆ, ಕೊಡಗು ಕೊಡಗು ಜಿಲ್ಲೆಯಿಂದ ಕೇರಳಕ್ಕೂ ಬರ್ತಾರೆ, ವ್ಯಾಪಾರ ವಹಿವಾಟು ಆಗ್ತಾ ಇರ್ತದೆ. ಸಾಕಷ್ಟು ಜನ ಬೆಂಗಳೂರಿಗೆ ಕೂಡ ಇಲ್ಲಿಂದ ಸೀದಾ ಕಣ್ಣೂರಿಂದ ಬೆಂಗಳೂರಿಗೆ ಬರುವಂಥದ್ದು. ಈಗ ನಾವು ಇರುವಂಥ ಈ ಜಾಗ ಏನಂದ್ರೆ ಇದು ಕೇರಳಕ್ಕೆ ಸೇರುವಂಥ ಜಾಗ ಕೂಟುಪೊಳೆ ಅಂತ ಹೇಳಿ. ಇದು ನಮ್ಮ ಮಾಕುಟ್ಟ ಗಡಿಯಿಂದ ಸ್ವಲ್ಪ ಈಚೆ ಬಂದರೆ ಈ ಕೇರಳದ ಈ ಕೂಟುಪೊಳೆ ಅಂತ ಸಿಗುತ್ತೆ. ಇದು ಪ್ರಮುಖ ಸರಹದ್ದು ಅಂತ ಹೇಳ್ಬೋದು. ಈಗ ಅದರ ಪಕ್ಕದಲ್ಲೇ ಕೇರಳದವರು ಚೆಕ್ ಪೋಸ್ಟ್ ಎಲ್ಲ ಇರುವಂಥದ್ದು. ಅವರು ಕೂಡ ಈಗ ನಮಗೆ ಮಾಹಿತಿ ಕೊಟ್ಟಿರುವಂಥ ಯಾವುದೇ ಸರ್ಕಾರದ ಗೈಡ್ಲೈನ್ಸ್ ಬಂದಿದೆ, ಹಾಗಾಗಿ ಯಾವುದೇ ತಪಾಸಣೆ ಇಲ್ಲ ಅಂತ ಹೇಳಿ ಅವರು ಪ್ರತಿನಿತ್ಯ ಏನು ಕೆಲಸ ಮಾಡಬೇಕು ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಕರ್ನಾಟಕದಲ್ಲ ಚೆಕ್ ಪೋಸ್ಟ್ ಏನಿದೆ ಅದೇ ರೀತಿ ಕೇರಳದಲ್ಲೂ ಕೂಡ ಈ ಚೆಕ್ ಪೋಸ್ಟಲ್ಲಿ ಯಾವುದೇ ಗೈಡ್ಲೈನ್ಸ್ ಇಲ್ಲ, ಯಾವುದೇ ತಪಾಸಣೆ ಸ್ಕ್ರೀನಿಂಗ್ ಯಾವುದೂ ಮಾಡ್ತಾ ಇಲ್ಲ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು.
ಹಾಂ ಹಾಂ ಕರ್ನಾಟಕ ಕೋವಿಡ್ ಕಮ್ಮಿ ಆಯ್ತು.
ಇಲ್ಲ ಇಲ್ಲ, ಜಾಸ್ತಿ ಆಯ್ತು.
ಹಾಂ.
ಕರ್ನಾಟಕ.
ಕೋವಿಡ್ ಪ್ರಕರಣ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಕರ್ನಾಟಕದಲ್ಲೂ ಹೆಚ್ಚಾಗ್ತಿದೆ, ಹಾಗೆ ಕೇರಳದಲ್ಲೂ ಕೂಡ ಹೆಚ್ಚಾಗ್ತಿರುವಂಥದ್ದು. ಇದು ಕೇರಳದಲ್ಲಿ ಹೆಚ್ಚಾಗ್ತಿರೋದು ಒಂದು ರೀತಿ ಆತಂಕಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು. ನಾವು ನಿನ್ನೆ ನಿಮಗೆ ಕೊಡಗುನ ಕೇರಳ ಗಡಿಭಾಗವಾದ ಮಾಕುಟ್ಟದಲ್ಲಿ ಚೆಕ್ ಪೋಸ್ಟ್ ಯಾವ ರೀತಿ ಇದೆ, ಯಾವುದೇ ತಪಾಸಣೆ ಇಲ್ಲ ಅಂತ ಹೇಳಿ ತೋರಿಸ್ತೀವಿ. ಇವತ್ತು ಕೇರಳ ಚೆಕ್ ಪೋಸ್ಟ್ ಅಂತ ತೋರಿಸ್ತೀವಿ. ಅಂದರೆ ಮಾಕುಟ್ಟದ ಪಕ್ಕ ಇರುವಂಥ ಕೇರಳದವರ ಚೆಕ್ ಪೋಸ್ಟ್. ಇಲ್ಲಿ ಕೇರಳ ಚೆಕ್ ಪೋಸ್ಟ್ ಅಂದರೆ ಕೇರಳ ಪೊಲೀಸರು ಇದ್ದಾರೆ ಒಂದು ಕಡೆ, ಕೇರಳ ಅಬಕಾರಿ ಅವರು, ಫಾರೆಸ್ಟ್ ಅವರು, ಎಲ್ಲ ಚೆಕ್ ಪೋಸ್ಟ್ಗಳು ಒಂದೇ ಕಡೆ ಇದೆ. ಆರ್ ಟಿ ಒ ಅವರು ಎಲ್ಲ ಚೆಕ್ ಪೋಸ್ಟ್ ಇಲ್ಲೇ ಇರುವಂಥದ್ದು. ಇಲ್ಲಿ ಯಾವುದೇ ತಪಾಸಣೆ ಇಲ್ಲ. ಅವ್ರಿಗೆ ನಮಗೆ ಮಾಹಿತಿ ಸಿಕ್ಕಿದೆ ಈಗ. ಅಂದರೆ ಇಲ್ಲಿಯೂ ಕೂಡ ಸರ್ಕಾರದಿಂದ ಯಾವುದೇ ಗೈಡ್ಲೈನ್ಸ್ ಇಲ್ಲ, ಯಾವುದೇ ತಪಾಸಣೆ ಇಲ್ಲ, ಯಾವುದೇ ಸ್ಕ್ರೀನಿಂಗ್ ಇಲ್ಲ, ಯಾವುದೂ ಇಲ್ಲ. ಅಂದರೆ ಹಿನ್ ಕೇರಳದಲ್ಲಿ ಹೆಚ್ಚು ಪ್ರಕರಣ ಇರುವಂಥದ್ದು, ಕರ್ನಾಟಕದವರೇ ಹೆಚ್ಚು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಬೇಕಾದ್ರಲ್ಲಿ ಕರ್ನಾಟಕದಲ್ಲೇ ಚೆಕ್ ಪೋಸ್ಟ್ ಮಾಡಿಲ್ಲ, ಮತ್ತು ಕೇರಳದವರು ಈಗ ಸದ್ಯಕ್ಕಂತೂ ಮಾಡಲ್ಲ. ಸಾವಿರಾರು ಜನರು ನೀವು ನೋಡ್ಬೋದು, ಸಾವಿರಾರು ವಾಹನಗಳು ಬರ್ತಾ ಇರ್ತವೆ ಕೊಡ ಕೊಡಗು ಜಿಲ್ಲೆ ಹತ್ತ. ಅಂದರೆ ಇದು ಪ್ರಮುಖವಾದ ರಸ್ತೆ, ಇದು ಅಂತಾರಾಷ್ಟ್ರೀಯ ಹೆದ್ದಾರಿ. ಸಾಕಷ್ಟು ಜನರು ಇಲ್ಲಿ ಕೇರಳದಿಂದ ಕೊಡಗು ಜಿಲ್ಲೆಗೆ ಬರ್ತಾರೆ, ಕೊಡಗು ಕೊಡಗು ಜಿಲ್ಲೆಯಿಂದ ಕೇರಳಕ್ಕೂ ಬರ್ತಾರೆ, ವ್ಯಾಪಾರ ವಹಿವಾಟು ಆಗ್ತಾ ಇರ್ತದೆ. ಸಾಕಷ್ಟು ಜನ ಬೆಂಗಳೂರಿಗೆ ಕೂಡ ಇಲ್ಲಿಂದ ಸೀದಾ ಕಣ್ಣೂರಿಂದ ಬೆಂಗಳೂರಿಗೆ ಬರುವಂಥದ್ದು. ಈಗ ನಾವು ಇರುವಂಥ ಈ ಜಾಗ ಏನಂದರೆ ಇದು ಕೇರಳಕ್ಕೆ ಸೇರುವಂಥ ಜಾಗ ಕೂಟುಪೊಳೆ ಅಂತ ಹೇಳಿ, ಇದು ನಮ್ಮ ಮಾಕುಟ್ಟ ಗಡಿಯಿಂದ ಸ್ವಲ್ಪ ಈಚೆ ಬಂದರೆ ಈ ಕೇರಳದ ಈ ಕೂಟುಪೊಳೆ ಅಂತ ಸಿಗುತ್ತೆ. ಇದು ಪ್ರಮುಖ ಸರಹದ್ದು ಅಂತ ಹೇಳ್ಬೋದು. ಈಗ ಅದರ ಪಕ್ಕದಲ್ಲೇ ಕೇರಳದವರು ಚೆಕ್ ಪೋಸ್ಟ್ ಎಲ್ಲ ಇರುವಂಥದ್ದು. ಅವರು ಕೂಡ ಈಗ ನಮಗೆ ಮಾಹಿತಿ ಕೊಟ್ಟಿರುವಂಥ ಯಾವುದೇ ಸರ್ಕಾರದ ಗೈಡ್ಲೈನ್ಸ್ ಬಂದಿದೆ, ಹಾಗಾಗಿ ಯಾವುದೇ ತಪಾಸಣೆ ಇಲ್ಲ ಅಂತ ಹೇಳಿ ಅವರು ಪ್ರತಿನಿತ್ಯ ಏನು ಕೆಲಸ ಮಾಡಬೇಕು ಆ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಕರ್ನಾಟಕದಲ್ಲ ಚೆಕ್ ಪೋಸ್ಟ್ ಏನಿದೆ ಅದೇ ರೀತಿ ಕೇರಳದಲ್ಲೂ ಕೂಡ ಈ ಚೆಕ್ ಪೋಸ್ಟಲ್ಲಿ ಯಾವುದೇ ಗೈಡ್ಲೈನ್ಸ್ ಇಲ್ಲ, ಯಾವುದೇ ತಪಾಸಣೆ ಸ್ಕ್ರೀನಿಂಗ್ ಯಾವುದೂ ಮಾಡ್ತಾ ಇಲ್ಲ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು.
ಹಾಂ ಹಾಂ ಕರ್ನಾಟಕ ಕೋವಿಡ್ ಕಮ್ಮಿ ಆಯ್ತು.
ಇಲ್ಲ ಇಲ್ಲ, ಜಾಸ್ತಿ ಆಯ್ತು.
ಹಾಂ ಹಾಂ.
ಕರ್ನಾಟಕ. ಮಳೆ ಬಿಡುತ್ತಾ?
ಹಾಂ ಹಾಂ ಕರ್ನಾಟಕ ಕೋವಿಡ್ ಕಮ್ಮಿ ಆಯ್ತು.
ಇಲ್ಲ ಇಲ್ಲ, ಜಾಸ್ತಿ ಆಯ್ತು.
ಹಾಂ ಹಾಂ.
ಕರ್ನಾಟಕ.
ರೋಡ್.
ಮಳೆ ಬಿಡುತ್ತಾ?